Hi friends, welcome back to my channel. ಇವತ್ತು ನಾವು ಮಲ್ಲೇಶ್ವರಂಗೆ ಹೊರಟಿದ್ದೀವಿ. ಮಲ್ಲೇಶ್ವರಮಲ್ಲಿ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ. ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ ಟ್ರಾಫಿಕ್ ಇರುತ್ತೆ. ಸೊ ಬೆಳಿಗ್ಗೆನೇ ಹೊರಟಿದ್ದೀವಿ ಮೆಟ್ರೋ ಸ್ಟೇಷನ್ ಕಡೆಗೆ. ನಮ್ಮನೆಯಿಂದ ತುಂಬ ಹತ್ತಿರನೇ ಇದೆ ಮೆಟ್ರೋ ಸ್ಟೇಷನ್ನು. ನನಗೆ ಕನ್ವಿನಿಯೆಂಟ್ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಮೆಟ್ರೋ ಅಂತಲೇ ಅನಿಸುತ್ತೆ. ನಾವು ಕಾರಲ್ಲೇನಾದರೂ ಹೋದರೆ ಟ್ರಾಫಿಕ್ ತುಂಬ ಇರುತ್ತೆ, ಹಾಗೆ ಟೆಂಪಲ್ಗೆ ಹೋಗೋದು ತುಂಬ ಲೇಟ್ ಆಗ್ಬೋದು. ಹಾಗೆ ಕಾರ್ ಪಾರ್ಕಿಂಗ್ ಅಂತೆಲ್ಲ ಹುಡ್ಕಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಮೆಟ್ರೋಗೆ ಹೋದರೆ ಅಲ್ಲಿಂದ ಟೆಂಪಲ್ಗೆ ತುಂಬ ಹತ್ರ ಆಗುತ್ತೆ. ಮೆಟ್ರೋನೇ ತುಂಬ ಪ್ರಿಫರ್ ಮಾಡೋದು ಆ್ಯಂಡ್ ಮೆಟ್ರೋ ತುಂಬ ಕನ್ವೀನಿಯೆಂಟ್ ಇದೆ ನಮಗೆ. ಇವಾಗಂತೂ ಕಾರ್ಡು ಟೋಕನು ಬೇಕಾಗಿಲ್ಲ, ವಾಟ್ಸಪ್ಪಿಂದನೇ ಟಿಕೆಟ್ ಬುಕ್ ಮಾಡ್ಕೋಬೋದು, ವಾಟ್ಸಪ್ಪಿಂದನೇ ಸ್ಕ್ಯಾನ್ ಮಾಡ್ಬೋದು. ಹಾಗೆ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಇದೇ ಕಾಡು ಮಲ್ಲೇಶ್ವರ ಅಥವಾ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ತುಂಬ ಜನಕ್ಕೆ ಈ ಟೆಂಪಲ್ ಬಗ್ಗೆ ಗೊತ್ತಿಲ್ಲ. ಇಲ್ಲಿ ದಟ್ಟವಾದ ಕಾಡಿತ್ತಂತೆ, ಕಾಡಿನ ಮಧ್ಯದಲ್ಲಿ ದೇವಸ್ಥಾನ ಇತ್ತು. ಈಗ ಸಿಟಿ ಬೆಳೆದ ಮೇಲೆ ಸ್ವಲ್ಪ ಕಾಡೆಲ್ಲ ಹಾಳಾಗಿ ಇಷ್ಟು ಮಾತ್ರ ಉಳ್ಕೊಂಡಿದೆ. ಈಗಿರೋದನ್ನೇ ಸಂರಕ್ಷಣೆ ಮಾಡ್ತಿದ್ದಾರೆ. ಈ ಕಾಡನ್ನ ಹಾಗೆ ದೇವಸ್ಥಾನನ ತುಂಬ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಈ ಕಡೆಗೆ ನಾಗರ ಕಲ್ಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬೆಂಗಳೂರು ಮಧ್ಯದಲ್ಲಿ ಈ ಥರ ಪರಿಸರ ಸಿಗೋದು ತುಂಬ ಅಪರೂಪ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬ ಹಳೆ ಮರಗಳು ದೊಡ್ಡ ದೊಡ್ಡದಾಗಿದ್ದಾವೆ. ಈ ಕಾಡಿನಲ್ಲಿ ನಾವು ಓಡಾಡ್ತಿದ್ರೆ ನಾವು ಬೆಂಗಳೂರು ಸಿಟಿ ಮಧ್ಯದಲ್ಲಿ ಇದೀವಿ ಅಂತ ಅನ್ಸೋದೇ ಇಲ್ಲ. ಈ ಕಾಡು ಮಲ್ಲೇಶ್ವರ ದೇವಸ್ಥಾನ ಬೆಂಗಳೂರಲ್ಲೇ ಅತ್ಯಂತ ಪುರಾತನ ದೇವಸ್ಥಾನ ಅಂತೆ. ಇದು ಸುಮಾರು ಏಳು ಸಾವಿರ ವರ್ಷಗಳಷ್ಟು ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ಈ ಕಾಡು ಹಾಗೆ ದೇವಸ್ಥಾನ ಎಲ್ಲನೂ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನದಲ್ಲಿ ಕ್ಯಾಮರಾ ಅಲೌಡ್ ಇಲ್ಲ, ಹಂಗಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ. ಈ ಕಾಡು ಮಲ್ಲೇಶ್ವರ ದೇವಸ್ಥಾನನ ದರ್ಶನ ಮಾಡಿಕೊಂಡು ಹೊರಗೆ ಬಂದರೆ ಪಕ್ಕದಲ್ಲೇ ನಮಗೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸಿಗುತ್ತೆ. ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಅದು ಶ್ರೀ ಗಂಗಮ್ಮನ ದೇವಸ್ಥಾನ.
ಈ ಗಂಗಮ್ಮನ ದೇವಸ್ಥಾನದ ಎದುರುಗಡೆನೆ ಶ್ರೀ ದಕ್ಷಿಣ ಮುಖ ನಂದಿ ತೀರ್ಥ ಕಲ್ಯಾಣಿ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ತುಂಬಾ ಪುರಾತನವಾದ ಇತಿಹಾಸ ಇದೆಯಂತೆ. ನನ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಿಮಗೆ ಹೇಳ್ತೀನಿ. ಈ ದೇವಸ್ಥಾನ ತುಂಬಾ ವರ್ಷಗಳು ಭೂಮಿಯ ಕೆಳಗಡೆ ಮಣ್ಣಲ್ಲಿ ಹುದುಗಿ ಹೋಗಿತ್ತಂತೆ. ರೀಸೆಂಟಾಗಿ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಈ ಪ್ಲೇಸ್ನ ಎಸ್ಕಲೇಷನ್ ಮಾಡಿದಾಗ ಈ ದೇವಸ್ಥಾನ ಭೂಮಿಯಲ್ಲಿ ಹುದುಗಿ ಹೋಗಿರೋದು ಸಿಕ್ತಂತೆ. ಈ ದೇವಸ್ಥಾನಕ್ಕೆ ನಾವು ರೋಡಿಂದ ಹೋದ್ರೆ ಕೆಳಗಡೆ ಮೆಟ್ಲು ಇಳ್ಕೊಂಡು ಹೋಗ್ಬೇಕು, ಕಾರಣ ಭೂಮಿಯಲ್ಲಿ ಹುದುಗಿ ಹೋಗಿತ್ತಲ್ಲ ಹಂಗಾಗಿ. ಈ ದೇವಸ್ಥಾನನ ಹದಿನೇಳನೇ ಶತಮಾನದಲ್ಲಿ ಮರಾಠ ರಾಜನಾದ ವೆಂಕೋಜಿರಾವ್ ಭೋನ್ಸ್ಲೆ ಅವರು ಅಭಿವೃದ್ಧಿ ಪಡಿಸಿರ್ತಾರೆ. ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ ಇಲ್ಲಿ ನಂದಿ ಬಾಯಲ್ಲಿ ನಿರಂತರವಾಗಿ ನೀರು ಬರ್ತಾನೆ ಇರುತ್ತೆ. ಆ ನೀರು ಕೆಳಗಡೆ ಇರೋ ಲಿಂಗದ ಮೇಲೆ ಬಿದ್ದು ಅಲ್ಲಿಂದ ಮುಂದೆ ಇರೋ ನಂದಿ ತೀರ್ಥ ಕಲ್ಯಾಣಿಯನ್ನು ಸೇರುತ್ತೆ. ಈ ಕಲ್ಯಾಣಿಯನ್ನ ಸೇರಿದ ನೀರು ಅಲ್ಲಿಂದ ದೇವಸ್ಥಾನದ ಎದುರುಗಡೆ ಒಂದು ಬಾವಿ ಇದೆ, ಆ ಬಾವಿಗೆ ಹೋಗಿ ನೀರು ಸೇರುತ್ತೆ. ಈ ಕಲ್ಯಾಣಿ ಮಧ್ಯದಲ್ಲಿ ಒಂದು ಬಾವಿ ಇದೆ. ಇದು ಸುಮಾರು ಮೂವತ್ತು ಅಡಿ ಆಳ ಇದೆಯಂತೆ. ಈ ಕಲ್ಯಾಣಿಯಲ್ಲಿ ಮೀನು ಹಾಗೆ ಆಮೆಗಳು ಜಾಸ್ತಿನೇ ಇದ್ದಾವೆ. ದೇವರ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಟೆಂಪಲ್ ಪಕ್ಕದಲ್ಲೇ ಒಂದು ಜ್ಯೂಸ್ ಸ್ಟಾಲ್ ಇದೆ. ಇಲ್ಲಿ ಫ್ರೆಶ್ ಫ್ರೂಟ್ ಜ್ಯೂಸ್ ಸಿಗುತ್ತೆ. ಇಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ ನಾವು ಯಾವ ಹಣ್ಣಿನ ಜ್ಯೂಸ್ನ ಆರ್ಡರ್ ಮಾಡ್ತೀವೋ ಆ ಹಣ್ಣಿನ ಪಲ್ಪ್ ತೆಗೆದು ಜ್ಯೂಸ್ ಮಾಡಿ ಅದೇ ಹಣ್ಣಲ್ಲೇ ಈ ಜ್ಯೂಸ್ನ ಹಾಕಿ ಕೊಡ್ತಾರೆ. ನಾವು ಪೇರ್ಲೆ ಹಣ್ಣು ಹಾಗೆ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ತಗೊಂಡಿದ್ವಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಹಣ್ಣು ಕೂಡ ತಿನ್ನೋದಕ್ಕೆ ತುಂಬ ಡಿಫ್ರೆಂಟ್ ಆಗಿತ್ತು. ಈ ಜ್ಯೂಸ್ಗೆ ಯಾವುದೇ ಥರ ಎಸೆನ್ಸು ಹಾಗೆ ಆ್ಯಡೆಡ್ ಶುಗರು ಏನೂ ಹಾಕಿರೋದಿಲ್ಲ. ಹಂಗೆ ಡೈರೆಕ್ಟ್ ಜ್ಯೂಸ್ ಮಾಡಿಬಿಟ್ಟು ಹಣ್ಣಲ್ಲಿ ಹಾಕಿ ಕೊಡ್ತಾರೆ. ಇಲ್ಲಿ ಜ್ಯೂಸ್ ಕುಡಿದ್ಬಿಟ್ಟು ಮಲ್ಲೇಶ್ವರಂ ಶಾಪಿಂಗ್ ಸ್ಟ್ರೀಟ್ ಇದೆಯಲ್ಲ, ಆ ಕಡೆಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು.
ಶಾಪಿಂಗ್ ಸ್ಟ್ರೀಟಿಂದ ಮುಂದೆ ಬಂದ್ವಿ ಮಧ್ಯಾಹ್ನ ಊಟ ಮಾಡೋಣ ಅಂತ. ಇಲ್ಲಿ ಒಂದು ಫೇಮಸ್ ಹೋಟೆಲ್ ಇದೆ, ಬೈಟು ಕಾಫಿ ಅಂತ ಹೋಟೆಲ್ ಹೆಸರು. ಈ ಹೋಟೆಲ್ನ ಸ್ಪೆಷಲ್ ಏನಪ್ಪಾ ಅಂದರೆ ಇಲ್ಲಿ ಟೆಂಪಲ್ ಮೀಲ್ಸ್ ಸಿಗುತ್ತೆ. ತುಂಬ ಫೇಮಸ್ ಹೋಟೆಲು, ಹಾಗೆ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಈ ಹೋಟೆಲ್ ಬಂದು C T R dosa hotel ಇದೆಯಲ್ಲ, ಅದ್ರ ಎದುರುಗಡೆನೆ ಇರೋದು. ಇಲ್ಲಿ ಬೇರೆ ಬೇರೆ ಥರದ್ದೆಲ್ಲ ಸ್ವೀಟ್ಸು, ಸ್ನ್ಯಾಕ್ ಐಟಮ್ ಎಲ್ಲ ಸಿಗುತ್ತೆ. ಹಾಗೆ ಕಾಫಿ, ಟೀ ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಸಿಗುತ್ತೆ. ನಾವಿಲ್ಲಿ ಟೆಂಪಲ್ ಮೀಲ್ ತಗೊಂಡ್ವಿ. ಇದು ಒನ್ ಫಿಫ್ಟಿ ರುಪೀಸ್ಗೆ ಅನ್ಲಿಮಿಟೆಡ್ ಮೀಲ್ ಸಿಗುತ್ತೆ. ವೀಕೆಂಡ್ಸಲ್ಲಾದರೆ ಒನ್ ಫಿಫ್ಟಿ ರುಪೀಸ್ ಇರುತ್ತೆ, ಅದೇ ವೀಕ್ ಡೇಸಲ್ಲಾದರೆ ಒನ್ ಟ್ವೆಂಟಿ ರುಪೀಸ್ ಇರುತ್ತೆ. ಮೇಲ್ ಬಂದರೆ ನಾವು ಟೆಂಪಲ್ ಒಳಗೆ ಬಂದಿರೋ ಥರನೇ ಫೀಲ್ ಆಗುತ್ತೆ. ಸೇಮ್ ದೇವಸ್ಥಾನ ಯಾವ ಥರ ಇರುತ್ತೋ ಅದೇ ಥರನೇ ಇದೆ ಈ ಹೋಟೆಲ್ಲು. ಯಾವಾಗಲೂ ಫುಲ್ ರಶ್ ಇರ್ತಾ ಇತ್ತು, ಇವತ್ತು ಸ್ವಲ್ಪ ಕಡಿಮೆ ಜನ ಇದ್ದಾರೆ. ಇಲ್ಲಿ ಬಾಳೆ ಎಲೆಯಲ್ಲೇ ಊಟ ಬಡಿಸ್ತಾರೆ. ಪಾಯಸ, ಹೋಳಿಗೆ, ರೈಸ್ ಬಾತು, ಒಂದು ನಾಲ್ಕು ಥರದ ಸೈಡ್ಸ್ ಪಲ್ಯಗಳು, ಚಪಾತಿ, ಸಾಗು, ರೈಸು, ಸಾಂಬಾರು, ಹಪ್ಪಳ ಮತ್ತು ಮೊಸರು, ಹಾಗೆ ಒಂದೆರಡು ಥರ ಸ್ವೀಟು, ಲಾಸ್ಟಲ್ಲಿ ಬೀಡ ಕೊಡ್ತಾರೆ. ತುಂಬಾ ವೆರೈಟೀಸ್ ಇರುತ್ತೆ ಅನ್ಲಿಮಿಟೆಡ್ ಬಫೆ ಇರೋದ್ರಿಂದ. ಸೊ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಮಲ್ಲೇಶ್ವರಂಗೆ ಬಂದಾಗ ಮಿಸ್ ಮಾಡದೆ ಈ ಹೋಟೆಲ್ಗೆ ಒಂದ್ಸರಿ ಬಂದು ಟೇಸ್ಟ್ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಶಾಪಿಂಗ್ ಸ್ಟ್ರೀಟ್ ಕಡೆ ಬಂದ್ವಿ. ಇನ್ನೊಂದು ಸ್ವಲ್ಪ ಶಾಪಿಂಗ್ ಮಾಡ್ತಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.